ಇಲ್ಲಿ ಎಷ್ಟೈತಿ? ಯಾವ ಚಿಹ್ನೆ ಇದು? ಇದು ಎಷ್ಟು? ಇದು ಎಷ್ಟು ನೋಡ್ರಿ ಇಲ್ಲಾಗ. ಇದು ನೋಡ್ರಿ, ಇದೆಷ್ಟು? ಎಷ್ಟಿದು? ಒಂದು, ಎರಡು, ಮೂರು. ಇದು ಎಷ್ಟು? ಒಂದು, ಎರಡು. ಎಷ್ಟಾಯ್ತು ಈಗ? ಒಂದು, ಎರಡು, ಮೂರು, ನಾಲ್ಕು. ಎಷ್ಟಾಯ್ತು ಈಗ? ಸ್ಟಾಪ್ ಮಾಡ್ಸಂತ. ಇದೆಷ್ಟಿದು? ಎಷ್ಟದ ಇವು? ಒಂದು, ಎರಡು, ಮೂರು, ನಾಲ್ಕು. ಮೂರು ಪ್ಲಸ್ ಎರಡು ಎಷ್ಟ್ರಿ? ಎಷ್ಟಾಗುತ್ತೆ? ಸ್ಟಾಪ್ ಮಾಡು. ಇದೆಷ್ಟಿದು? ಆರು. ಇದು ಯಾವ ಚಿಹ್ನೆ? ವ್ಯವಕಲನ ಅಥವಾ ಕಳೆಯೋ ಚಿಹ್ನೆ. ಇದು ಒಂದು. ನೋಡ್ರಿ ಇಲ್ಲಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಈ ಆರೊಳಗೆ ಎಷ್ಟನ್ನು ಕಳಿಬೇಕು? Very good. ಈ ಒಂದನ್ನು ತೆಗೆದು ಇಲ್ಲಿ ಹಾಕ್ಬೇಕು. ಈಗ ಎಷ್ಟು ಉಳಿದು ನೋಡ್ರಿ? ಒಂದು, ಎರಡು, ಮೂರು, ನಾಲ್ಕು. ಎಷ್ಟು ಉಳಿದು? ಒಂದು, ಎರಡು, ಮೂರು, ನಾಲ್ಕು. ಹಾಂ, ಈಗ ಅವನ ಎಣಸು, ಕಾಳು ಎಣಸು. ಹಾಂ
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು.
ಹ್ಞೂ ಎಂಟರಾಗ ಎಷ್ಟು ತೆಗಿಬೇಕು? ಒಂದೊಂದು ತೆಗಿ.
ಒಂದು, ಎರಡು.
ಎಷ್ಟು ಈಗ? ಎಣಸವನು ಎಣಸು ಮೊದಲು.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು.
ತೆಗಿ. ಎಷ್ಟಾತ ಅದು?